ಲಕ್ಷ್ಮೇಶ್ವರ ನಗರದ ಬಿಜಿಪಿಎಂ ಪ್ರಾರ್ಥನಾ ಮಂದಿರದಲ್ಲಿ ಗುರುವಾರ ಫಾದರ್ ಎಂ ನಾಯಕ್ ಅವರ ನೇತೃತ್ವದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠರು ಕೇಕ್ ಕತ್ತರಿಸುವ ಮೂಲಕ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಸದಸ್ಯರಾದ ರಾಮಣ್ಣ ಗಡದವರ, ವಿಜಯ್ ಕರಡಿ, ರಾಮಣ್ಣ ಅಡಿಗೆಮನಿ, MK Kallimath, Parvathi I Kallimath, Iranna Ankalkoti, Siddanna ಬಾಲ್ಯೇಶ್ವರ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗೆ, Prajadwanilxr, Lakshmeshwar.
ಪ್ರತ್ಯೇಕ ಅತ್ಯಂತ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡುತ್ತಿರುವಂಥ ಯೇಸುವಿಗೆ ನಮ್ಮ ನಿಮ್ಮೆಲ್ಲರ ಪ್ರಣಾಮಗಳು. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದನ್ನು ತಾವೆಲ್ಲರೂ ಗಮನಿಸಬೇಕು. ವಿಶ್ವ ಬಹಳ ದೊಡ್ಡದಿದೆ. ಇಂಥ ವಿಶೇಷವಾದಂಥ ಜನಸಂಖ್ಯೆಯೊಳಗೆ 2-3 ಅಂಶ ಅಂದ್ರೆ ಅತ್ಯಂತ ದೊಡ್ಡ ಪ್ರಮಾಣದ ಜನ ಇವತ್ತು ಭಕ್ತಿಪೂರ್ವಕವಾಗಿ ತಲೆಬಾಗುವುದು ಯೇಸು ಕ್ರಿಸ್ತರಿಗೆ. ಹಂಗಾರೆ ಅದಕ್ಕೆ ಕಾರಣ ಆದ್ರೆ ಇರಬೇಕಲ್ಲ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಈ ವಿಶ್ವವನ್ನೇ ಕವರ್ ಮಾಡಿದಂಥ, ವಿಶ್ವದ ಜನರಿಗೆ ಪ್ರೀತಿಸಲ್ಪಟ್ಟಂಥ ಆ ಯೇಸುವಿನ ಮಹಿಮೆಗಳ ಅನೇಕ ವಿಚಾರಗಳನ್ನು ಈಗ ಫಾದರ್ ಬಿಷಪ್ ಅವರು ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನು ತಾವೆಲ್ಲರೂ ಮನದಲ್ಲಿ ಇಟ್ಟುಕೋಬೇಕು. ಈಗ ಯಾವುದು
ಚಪ್ಪಲಿ ಯಾರು ಹೊಡಿಬೇಡ್ರಿ, ಆಗಲಿ ಲಾಸ್ಟ್ ಹೊಡಿ.
ಯಾವ ಸಮಾಜ ಅವರಿಗೆ ದೇವರ ಸ್ವರೂಪವಾಗಿ ಕಂಡಂಥ ಪರಮಾತ್ಮ ಯೇಸು ಕ್ರೈಸ್ತ. ಈಗ ನೋಡ್ರಿ, ಅದನ್ನು ಓದಿಕೊಂತ ಹೋದರೆ ಇನ್ನೂ ಭಾಳಷ್ಟು ಐತೆ. ಯಾಕೆ ಈ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟದೆ, ನಾನು ಸದ್ಯಗ ನನ್ನ ಪ್ರಾರಂಭಿಕ ಜೀವನದಲ್ಲಿ ಸುಮಾರು 5ನೇತೆಯಿಂದ SSLC ವರೆಗೆ ಕಲಿತದ್ದು ಈ ಕ್ರಿಶ್ಚಿಯನ್ ಸ್ಕೂಲ್ನೊಳಗನ ಬಾಸಲ್ ಮಿಷನ್ ಹೈಸ್ಕೂಲ್ ಅಂತೇಳಿ ಧಾರವಾಡದಾಗಿತ್ತು. ಅಲ್ಲಿ ನನ್ನ ಮಾಧ್ಯಮಿಕ ಶಾಲೆಯ ಪೂರ್ತಿ ವಿದ್ಯಾಭ್ಯಾಸವನ್ನು ಆ ಬಾಸಲ್ ಮಿಷನ್ ಹೈಸ್ಕೂಲ್ನಲ್ಲಿ ನಾನು ಮಾಡಿದೆ. ಪ್ರತಿ ದಿವಸವೂ ಸ್ಕೂಲಿನಲ್ಲಿ ನಡೆಯುತ್ತಿರುವಂಥ ಪ್ರಾರ್ಥನಾ ಸಮಾರಂಭದಲ್ಲಿ ಅಲ್ಲಿ RS Bangera ಅಂತೇಳಿ ಒಬ್ಬ ಪ್ರಿನ್ಸಿಪಾಲ್ ಇದ್ದರು. He is from German. ಅವರು ಅನೇಕ ವಿಚಾರಗಳನ್ನು ಯೇಸು ಕ್ರಿಸ್ತನ ಬಗ್ಗೆ ಹೇಳ್ತಿದ್ರು. ಅಂದ್ರೆ ಅಲ್ಲಿ ಸಮಾಜವನ್ನು ಸಬಲೀಕರಣಗೊಳಿಸುವುದಕ್ಕಲ್ಲ, ಎಂಥ ಒಂದು ಸಿದ್ಧಾಂತದ ಕೆಳಗೆ ಆ ಯೇಸುರವರು ಬದುಕಿದ್ರು.
ಯಾವತ್ತೂ ಜೀಸಸ್ ಧರ್ಮವನ್ನು ತಿರಸ್ಕಾರ ಮಾಡಿ ನನ್ನ ಬಳಿ ಬರ್ರಿ ಅಂತ ಹೇಳಲಿಲ್ಲ. ಅವ್ರು ಪ್ರೀತಿಸಿದ್ರು, ಪ್ರೀತಿಸುವುದನ್ನ ಕಲಿಸಿದ್ರು. ಸರ್ ಅವರು ಹೇಳಿದ್ರು, ಬಡತನ ಅಥವಾ ನೋವು ಸಾವು ಅದು ದೇವರ ಕೈಯಲ್ಲಿ ಬೇರೆ, ಬಟ್ ಛಲ ಅನ್ನೋದು ದೇವರು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ನುಗ್ಗಬೇಕು, ಮುಂದೆ ಸಾಗಬೇಕು. ಬೈಬಲಲ್ಲಿ ಇದೆ.
ಗುರಿ ಮುಟ್ಟುವ ತನಕ ನಿನ್ನ ಓಟವನ್ನ ಕಡೆಗಾಣಿಸು, ಓಡ್ತಾ ಇರು. ಬಹಳವಾದ ಮುದ್ದಾದ ಮಾತುಗಳಿಂದ ಸರ್ ಅವರು ನಮಗೆ ತಿಳಿಸಿಕೊಟ್ರು. ನಾನಾಗಲೇ ಹೇಳಿದ ಹಾಗೆ ಯೇಸು ಜನನದಲ್ಲಿ ಶ್ರೇಷ್ಠರು, ಬೋಧನೆಯಲ್ಲಿ ಶ್ರೇಷ್ಠರು, ಅದ್ಭುತಗಳಲ್ಲಿ ಶ್ರೇಷ್ಠರು, ಮರಣದಲ್ಲಿ ಶ್ರೇಷ್ಠರು, ಮೃತ್ಯುಂಜಯವಾಗಿ ಎದ್ದು ಬಂದದ್ರಲ್ಲಿ, ಮರಣವನ್ನು ಗೆದ್ದದ್ರಲ್ಲಿ ಶ್ರೇಷ್ಠರು. ಅವರೇ ತಿರುಗಿ ಬರುವುದರಲ್ಲಿ ಶ್ರೇಷ್ಠರಾಗಿದ್ದಾರೆ.